2.5 ವರ್ಷಗಳಿಂದ chikkaballapura taluk ಎಷ್ಟು ನೆಮ್ಮದಿಯಾಗಿದೆ ಅಂದ್ರೆ ನಾವು ಊಹಿಸಕ್ಕೆ ಆಗಲ್ಲ. ಯಾಕಂದ್ರೆ ಹಿಂದೆ ನಾನು ಒಂದು 15-20 ವರ್ಷಗಳಿಂದ ರಾಜಕಾರಣ ಮಾಡ್ಕೊಂಡ್ ಬಂದಿದ್ದೀನಿ. ಬಹುಶಃ ಶಿವಾನಂದಣ್ಣವ್ರು MLA ಆದಾಗ ನಾವು ಬಹುಶಃ ರಾಜಕೀಯವಾಗಿ ಅಂದ್ರೆ ರಾಜಕೀಯವಾಗಿ ಆಚೆ ಬಂದಿರಲ್ಲ, ಇನ್ನು ಅವಾಗ ಒಂದ್ ಸ್ವಲ್ಪ ನಮ್ಗೆ ಇದು ಗೊತ್ತಿತ್ತು. ಬಹುಶಃ ಒಂದು ತಾಲೂಕಲ್ಲಿ ಒಂದು ಏಳೆಂಟು ಜನ MLAಗಳಾಗಿದ್ರು. ಆದ್ರೆ ನಾವು ಈ ಒಂದು ಹಿಂದೆ 10 ವರ್ಷಗಳಲ್ಲಿ ಈ ತಾಲೂಕಿನಲ್ಲಿ ಏನೇನ್ ನಡೀತು, ಯಾವ ತರ ಇತ್ತು, ಯಾವ ತರ ಅಧಿಕಾರಿಗಳನ್ನ ದುರುಪಯೋಗ ಮಾಡ್ಕೊಂಡ್ರು, ಒಂದು ಪೊಲೀಸ್ ಸ್ಟೇಷನ್ ಇರ್ಬೋದು, ಬೇರೆ ಬೇರೆ ಇದಿರ್ಬೋದು. ಆದ್ರೆ ಇವತ್ತು 2.5 ವರ್ಷಗಳಿಂದ ಬಹುಶಃ ಯಾವುದೇ ಒಬ್ಬ ಕಾರ್ಯಕರ್ತನಿರ್ಬೋದು, ರಾಜಕಾರಣ ಬಂದ ರಾಜಕಾರಣ ಮಾಡಿರ್ಬೋದು, ಆದ್ರೆ ಒಬ್ಬ ಮುಖಂಡರಾಗ್ಬೋದು, ಒಬ್ಬ ಕಾರ್ಯಕರ್ತನಾಗ್ಲಿ ಜೈಲಲ್ಲಿಲ್ಲ. ಆದ್ರೆ ಹಿಂದೆ 10 ವರ್ಷಗಳಲ್ಲಿ ಬಹುಶಃ ಹೇಳ್ಬೇಕಂದ್ರೆ ನಮ್ಮ ಸ್ನೇಹಿತರುಗಳ 7-8 ಜನ ಜೈಲುಗಳಲ್ಲಿ ಇದ್ದಾರೆ. ಬಹುಶಃ 25ರಿಂದ 30 ಜನ ಜೈಲುಗಳಲ್ಲಿ 15 ದಿವಸ, ವಾರ 10 ದಿವಸ ಜೈಲುಗಳಲ್ಲಿ ಏನೋ ಪರಪ್ಪನ ಜೈಲಿಗೆ ಹೋಗಿರೋರು ಇದ್ದಾರೆ. ಮತ್ತೆ ನಮ್ಮ ಇಲ್ಲಿ ಎಡಕ್ನೂರ್ ಜೈಲಲ್ಲಿ ಜೈಲುವಾಸ ಮಾಡಿರ್ತಕ್ಕಂಥವ್ರು ಇದ್ದಾರೆ 10 ವರ್ಷ. ಆ ಒಂದು ಸಂಸ್ಕೃತಿ ಈ ತಾಲೂಕಿನಲ್ಲಿ ಇತ್ತು. ಅಷ್ಟೊಂದು ಏನು ದೇಶದ ರಾಜಕಾರಣ ನಡೀತಾ ಇತ್ತು. ಆದ್ರೆ ಇವತ್ತು ಪಾಪ ಹೇಳ್ಬೇಕಾದ್ರೆ ನಾನು ಒಂದೇ ಒಂದು ಚಿಕ್ಕ ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಎಲೆಕ್ಷನ್ ಆಗಿದ್ದು MLA ಶಾಸಕರ ಎಲೆಕ್ಷನ್ಗೆ ನಾನು ಕಾರಣಾಂತರದಿಂದ ಆಚೆ ಹೋಗ್ಬೇಕಾಗಿತ್ತು ಕೆಲವು ಇದರಿಂದ. ಆದ್ರೆ ನಾನು ಶಾಸಕರಿಗೆ ನಾನು ದುಡ್ಡಿರಲ್ಲ. ಯಾಕಂದ್ರೆ ನಮ್ದೊಂದು ಸಿದ್ಧಾಂತ ಏನಂದ್ರೆ, ನಾವು ಯಾವ ಪಕ್ಷದಲ್ಲಿದ್ರೆ ಆ ಪಕ್ಷಕ್ಕೆ ನಿಷ್ಠೆ ಮಾಡೋದು, ಆ ಪಕ್ಷದ ಜೊತೆಯಲ್ಲಿರೋದು ಅಂತ ಒಂದು ಸಿದ್ಧಾಂತ ಇದೆ ನಮ್ಗೆ. ನಾನು 3 ತಿಂಗಳಲ್ಲಿ ನಮ್ಮೂರಲ್ಲಿ ಒಂದು ಗಲಾಟೆ ಆಯ್ತು, ಯಾವ್ದೋ ಒಂದು ಸ್ಕೂಲ್ದು ಗಲಾಟೆ ಆದಾಗ ನಮ್ಮೂರಲ್ಲಿ ಸಹ ಅದೇನು ದೊಡ್ಡ ಇದಲ್ಲ, ಆದ್ರೆ ಕಾರಣಾಂತರದಿಂದ ಅವರು ಸ್ವಲ್ಪ ಒಂದು ಅಟ್ರಾಸಿಟಿ ಕಂಪ್ಲೇಂಟ್ ಕೊಟ್ಟಿದ್ರು. ಒಂದ್ 2-3 ದಿವಸ ಆದ್ರೂ ನಾನು ಅದನ್ನ ಇದ್ ಮಾಡಿಲ್ಲ. 8 ಜನ ಮೇಲೆ ಅದರಲ್ಲಿ A1 ನಮ್ಮ ಅಣ್ಣದೇ ಮಾಡಿದ್ರು. ಶಾಸಕರು ನನಗೆ ಬೆಳಿಗ್ಗೆ ಬಹುಶಃ ಒಂದ್ 5:30-6 ಗಂಟೆಗೆ ಫೋನ್ ಮಾಡಿದ್ರು. ಏನು ಪ್ರದೀಪ್ ಈಶ್ವರ್ ಸರ್ ನನ್ ಫೋನ್ ಬರ್ತಾ ಇದೆ ಅಂತ. ನಾನು ಬೆಳಿಗ್ಗೆ ಒಂದ್ ಸ್ವಲ್ಪ ನಾನು 5:30ಗೆ ಏನು ಇಷ್ಟೊತ್ತಿಗೆ ಫೋನ್ ಬರ್ತಾ ಇದೆ ಅಂತ ನಾನು ಒಂದ್ ಸ್ವಲ್ಪ ಅದನ್ನ ಇದ್ ಫೋನ್ ತಗೊಂಡೆ. ತಗೊಂಡಾಗ ಅಣ್ಣ ಈ ತರ ಇಮ್ಮೂರ್ದೊಂದು ಕೇಸ್ ಆಗಿದೆ, ದಯವಿಟ್ಟು ಇದ್ರ ಬಗ್ಗೆ ನೀವು ರಾಜಿ ಮಾಡ್ಕೊಬೇಕು, ನಾನು ಅವ್ರ ಹತ್ರ ಹೇಳಿದ್ದೀನಿ ಅಂತೇಳಿ ಹೇಳಿದ್ರು. ಅಂತ ಒಂದು ದೊಡ್ಡ ಗುಣ ಇರ್ತಕ್ಕಂಥ ನಮ್ಮ chikkaballapura ಶಾಸಕರು. ನಾನು ಅವತ್ತೇ ಅಂದ್ಕೊಂಡೆ ಈ ತಾಲೂಕಿಗೆ ಒಳ್ಳೆ ದಿನಗಳು ಬಂದಿದೆ. ಯಾಕಂದ್ರೆ ಹಿಂದೆ ಈಗ ರಾಜಕಾರಣದಲ್ಲಿ ದೇಶ 10 ವರ್ಷ ನಾವ್ ಯಾವ ತರ ಅನುಭವಿಸಿದ್ರಿ. ಈಗ ನಮ್ಮ ಸ್ನೇಹಿತರುಗಳೇ ಕೆಲವು ಅವರು ಜೈಲಿಗೆ ಹೋದ್ರು, ಎಷ್ಟೊಂದು ನಾವು ರಿಕ್ವೆಸ್ಟ್ ಮಾಡಿದ್ರು ಆಗ್ಲಿಲ್ಲ. ಆ ತರ ಒಂದು ಇರ್ತಕ್ಕಂಥ ನಮ್ಮ ತಾಲೂಕು ಇತ್ತು. ಇವತ್ತು ನೆಮ್ಮದಿಯಾಗಿ ಈಗ ನಾವು ಯಾರಿಗೂ ಏನು ರಾಜಕಾರಣದಲ್ಲಿ ಸಹಾಯ ಏನೋ ಪರ್ಸನಲ್ ಆಗಿ ತಗೊಂಡೋಗಿ ನಮ್ಮ ಮನೆಗೆ ಊಟಕ್ಕೆ ಇನ್ನೊಂದ್ಗೇನೋ ಹಾಕಿ ಇದ್ ಮಾಡೋಷ್ಟಿರಲ್ಲ. ತಾಲೂಕ್ ನೆಮ್ಮದಿಯಾಗಿರ್ಬೇಕಂದ್ರೆ ಅವ್ರವ್ರ ಕೆಲಸ ಅವ್ರು ಮಾಡ್ಕೊಬೇಕಾದ್ರೆ ಇವತ್ತು ತಾಲೂಕ್ ಆಫೀಸಲ್ಲಿ ಇರ್ಬೋದು, ಹಿಂದೆ ತಾಲೂಕ್ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ರಿಜಿಸ್ಟರ್ ಮಾಡ್ಬೇಕಾದ್ರೆ ಭಯ ಆಗೋದು ನಾವು.
ಏನೋ ಯಾರೋ ಬೇರೆಯವರ ಹೆಸರಲ್ಲಿ ಬೆನಾಮಿ ಮಾಡ್ಬೇಕಾಯ್ತು, ಆ ಒಂದು ಪರಿಸ್ಥಿತಿ ಇತ್ತು ಕೆಲವು ಮುಖಂಡರಿಗೆ. ಇವತ್ತು ನೇರವಾಗಿ ಹೋಗಿ ರಿಜಿಸ್ಟರ್ ಮಾಡ್ತಾರೆ. ಯಾಕಂದ್ರೆ ಶಾಸಕರ ಹತ್ರ ಹೋಗಿ ದೂರ ತಗೊಂಡೋಗಿ ಹೇಳೋರು, ಶಾಸಕರು ಏನಪ್ಪಾ ಈ ತಾಲೂಕಿನಲ್ಲಿ ಯಾರೋ ಒಬ್ರು ಅಭಿವೃದ್ಧಿ ಆಗ್ತಾ ಇದ್ದಾರೆ, ಅವ್ರ ಮೇಲೆ ದ್ವೇಷ ಮಾಡೋ ಅಂತ ಒಂದು ಇದಿಲ್ಲ. ಅದೇ ಹಿಂದೆ 10 ವರ್ಷ ನಾವು ಹೇಳ್ಬೇಕಾದ್ರೆ ನಾವು ಬೆನಾಮಿಯಲ್ಲಿ ಏನೋ ರಾಜಕಾರಣ ಮಾಡ್ಬೇಕು, ಆ ತರ ಒಂದು ಪರಿಸ್ಥಿತಿ ಇತ್ತು. ಇವತ್ತು ಆ ಒಂದು ಪರಿಸ್ಥಿತಿ ಇಲ್ಲ. ಧೈರ್ಯವಾಗಿ ಒಬ್ಬ ಕಾಮನ್ ಒಬ್ಬ ಕಾರ್ಯಕರ್ತ ಧೈರ್ಯವಾಗಿ ಬಂದು ಒಂದು ಆಫೀಸಲ್ಲಿ ಕೆಲಸ ಮಾಡ್ಕೊಡ್ತಕ್ಕಂತ ಒಂದು ಬಂದಿದೆ ಇವತ್ತು. ಹಾಗಾಗಿ ದಯವಿಟ್ಟು ತಮ್ಮಲ್ಲಿ ನಾನು ಕಳ್ಕಳಿ ಕೇಳ್ಕೊಳೋದು ಇಷ್ಟೇ. ಇನ್ನ ಇವತ್ತು ಹೇಳ್ಬೇಕು, ಇನ್ನೂ ಒಂದು ಮಾತಾಡಕ್ಕೆ ಇಷ್ಟಪಡಿ. 15 ದಿವಸದಿಂದ ಇದೇ ನಿಮ್ಮ ಪೆರೇಸಂದ್ರ ಗ್ರಾಮದಲ್ಲಿ ಒಂದು ಮೀಟಿಂಗ್ ಆಗಿದೆ, ಏನು ಮುಖಂಡರ ಮನೆಯಲ್ಲಿ. ಅಲ್ಲಿ ಒಬ್ಬ ಮುಖಂಡ ಹೇಳ್ತಾರಂತೆ, ನನ್ನ ಮೇಲೆ ಒಂದು FIR ಮಾಡಿಸಿದ್ದಾರೆ ಒಂದು 15, ಒಂದು 20 ದಿವಸ ಹಿಂದೆ. ಶಾಸಕ ಇದೇ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಇವತ್ತು 4 ಸ್ಟೇಷನ್ ಇರ್ಬೋದು, ಯಾವುದೇ ಒಬ್ಬ ಅಧಿಕಾರಿ ಫೋನ್ ಮಾಡಿ ಅಂತ ಒಂದು FIR ಮಾಡಿ ಅಂತ ಶಾಸಕರು ಯಾರಿಗೂ ಧಮಕಿ ಹಾಕೋದಾಗ್ಲಿ, ಅವ್ರಿಗೆ ಅಧಿಕಾರಿಗೆ ಹೇಳಿ ಏ ಅದ್ ಮಾಡ್ಲೇಬೇಕಪ್ಪ ಅಂತ ಒಂದು ಇದಿಲ್ಲ. ಅದೇ ಒಬ್ಬ ಈ ಕಾರ್ಯಕ್ರಮದಲ್ಲಿ ಹೇಳ್ತಾರಂತೆ, ನಮ್ಮ ಮುನಿಯಗೌಡರ ಮೇಲೆ ನಾನು ಒಬ್ಬ FIR ಮಾಡಿಸ್ಬೇಕಾದ್ರೆ ಏನೋ ಒಬ್ಬ ಹಿರಿಯ ಏನೋ ಅಧಿಕಾರಿಗಳ ಹತ್ರನಿಂದ ಪ್ರೆಷರ್ ತಂದು ನಾನು FIR ಮಾಡಿಸಿದ್ದೀನಿ ಅಂತೇಳಿ ಹೇಳ್ತಾರಂತೆ. ನಮ್ಗೆ ಹೇಳಿದ್ರು ಈ ತರ ಹಣ ನಿಮ್ ಮೇಲೆ FIR ಆಗ್ಬೇಕಾದ್ರೆ ಇಂಥವ್ರು ಇಂಥವ್ರು ಅಂತ ಹೇಳಿದ್ರು. ಆ ತರ ಒಂದು ಇರ್ತಕ್ಕಂಥ ಇದು. ದಯವಿಟ್ಟು ಮುಂದಿನ ದಿನಗಳಲ್ಲಿ ಅಷ್ಟೇ ನಾವು ನಮ್ಮ ತಾಲೂಕು ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ. ಇವತ್ತು ಹೇಳ್ಬೇಕಾದ್ರೆ ಶಾಸಕರು 2.5 ವರ್ಷಗಳಿಂದ ಒಂದು 150ರಿಂದ 200 ಕೋಟಿ ಅನುದಾನ ತಂದಿರ್ಬೋದು. ಆದ್ರೆ ಎಲ್ಲ ಮಾರ್ಗದಲ್ಲಿ ಏನೋ ಅವ್ರು ಬಂದು ಆ ಊರಿಗೆ ಹೋಗಿ ಪೂಜೆ ಮಾಡಿ ಇದ್ ಮಾಡಿದ್ರೆ ಗೊತ್ತಾಗ್ತಾ ಇತ್ತು, ಕೆಲವ್ರು ಗೊತ್ತಾಗ್ತಾ ಇಲ್ಲ. ಇವತ್ತು ಹೇಳ್ಬೇಕಾದ್ರೆ ನಮ್ಮ ಒಂದೇನಹಳ್ಳಿ ಕ್ರಾಸಿಂದ ಈ ಅಂಗಡಿನಲ್ಲಿ ನಮ್ಮ ಬಾರ್ಡರ್ಗೆ 21 ಕೋಟಿ ರೂಪಾಯಿ ಅಭಿವೃದ್ಧಿ ಆಗ್ತಾ ಇದೆ. ಇವತ್ತು ಹೇಳ್ಬೇಕಾದ್ರೆ ನಮ್ಮ ಈ ಬಿಬಿ ರಸ್ತೆ ಹೇಗಿದೆ ಆ ತರ ರಸ್ತೆ ಮಾಡ್ತಾ ಇದ್ದಾರೆ. ಏನೋ ಅಂತರ ರಸ್ತೆಗೂ ನಮ್ಮ ಶಾಸಕರು ಹೋಗಿ ಪೂಜೆ ಮಾಡಿಲ್ಲ. ಆದ್ರೆ ಏನ್ ಅನ್ಕೊಂತಾರೆ ಅಂದ್ರೆ ಜನ ಏನ್ ಅಭಿವೃದ್ಧಿ ಇಲ್ಲ ಅನ್ಕೊಂತ ಇದ್ರು. ಇವತ್ತು ಇದನ್ನೆಲ್ಲ ನಾವು ಜನಗಳ ಮುಂದೆ ತಗೊಂಬಂದು ಇದ್ ಮಾಡ್ಬೇಕು. ಹಾಗಾಗಿ ತಮ್ಮೆಲ್ರಿಗೂ ನಾವು ಕೇಳ್ಕೊಳ್ಳೋದಿಷ್ಟೇ, ನಾವೆಲ್ಲ ಮುಂದಿನ ದಿನಗಳಲ್ಲಿ ಲೋಕಲ್ ಎಲೆಕ್ಷನ್ಸ್ ಬರ್ತಾವ, ಎಲ್ಲರೂ ಒಗ್ಗಟ್ಟಲ್ಲೇ ಹೋಗಿ ನಾವು ಕೆಲಸ ಮಾಡಿದ್ರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ಕೆಲಸ ಏನೋ ಒಬ್ಬ ಅಧಿಕಾರ ಸಿಗ್ತದ ಅಂತ ಹೇಳ್ತಾ ತಮ್ಮನ್ನು.
ಸೋಮವಾರ ಪೆರೇಸಂದ್ರದಾಗೆ ಕಾಂಗ್ರೆಸ್ದೊಂದು ಗುದ್ಲಿ ಪೂಜೆ ಸಭೆ ಆಗುತ್ತೆ. ಆ ಸಭೆಯಲ್ಲಿ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ ಮುನೇಗೌಡರು ನಮ್ಮ ನಾಯಕರಾಗಿರ್ತಕ್ಕಂಥ ಡಾಕ್ಟರ್ ಬಗ್ಗೆ ಈ ನಾಯಕವಾಗಿ ಮಾತಾಡಿದ್ದಾರೆ. ಅದ್ರ ಬಗ್ಗೆ ಇವತ್ತು ನಾವು ಪ್ರತಿಗೋಷ್ಠಿಯನ್ನು ಕರೆದಿದ್ದೀವಿ. ಇವತ್ತು 10 ವರ್ಷದಾಗ ಏನು ಅಭಿವೃದ್ಧಿ ಆಗಿದೆ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಸ್ವಾತಂತ್ರ್ಯ ಬಂದು 75 ವರ್ಷ ಆಗಿದೆ. 75 ವರ್ಷದಾಗ ಆಗದೆ ಇರತಕ್ಕಂಥ ಕೆಲಸವನ್ನು 10 ವರ್ಷದಾಗ ನಮ್ಮ ನಾಯಕರು ಮಾಡಿದ್ದಾರೆ. ಸುಮ್ಮನೆ ನಾನು ಭಾಷಣ ಮಾಡ್ತಾ ಇಲ್ಲ, ಇವಾಗ ಕಣ್ಣು ಕಾಣಿಸ್ತಾ ಇದೆ. ಇವತ್ತು ನಮ್ಮ ಭಾಗದಾಗ 1500 ಅಡಿ ಬೋರ್ ಕೊರೆದ್ರು ನೀರು ಸಿಗದೆ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಅರ್ತು ಬೆಂಗಳೂರು ನೀರನ್ನು ಶುದ್ಧೀಕರಣ ಮಾಡಿ ಕೆರೆಗೆ ತುಂಬಿಸ್ತಕ್ಕಂಥ ಯೋಜನೆ. ಇವತ್ತು ರೈತರು 3 ವರ್ಷದಿಂದ ನೆಮ್ಮದಿಯಾಗಿ ನಾವು ಜೀವನ ಮಾಡ್ತಾ ಇದ್ವಿ. 200 ಅಡಿ 300 ಅಡಿಗೆ ನೀರು ಸಿಗ್ತಕ್ಕಂಥ ಕೆಲಸ.
ಅದ್ರ ಜೊತೆಗೆ ಮೆಡಿಕಲ್ ಕಾಲೇಜನ್ನು ತಂದಿದ್ದಾರೆ, ಈಶಾ ಫೌಂಡೇಶನ್ನ ತಂದಿದ್ದಾರೆ. ಇವತ್ತು ಚಿಕ್ಕಬಳ್ಳಾಪುರದಿಂದ ಗೌರಿಬಿದನೂರು ರಸ್ತೆ ನಾವು ಧರ್ಮಸ್ಥಳಕ್ಕೆ ಹೋದ್ರೆ ಯಾವ ರೀತಿ ಅನುಭವ ಆಗುತ್ತೋ ಆ ರೀತಿ ಇವತ್ತು ಅನುಭವ ಆಗುತ್ತೆ. ಪ್ರತಿಯೊಂದು ಗ್ರಾಮಕ್ಕೂ ಉತ್ತಮವಾದಂಥ ರಸ್ತೆಗಳನ್ನ ಕೊಟ್ಟಿದ್ದೀವಿ. SC ST ಗ್ರಾಮದಾಗೆ ಎಲ್ಲೂ ರಸ್ತೆ ಸಿಕ್ಕೋದಿಲ್ಲ. ಇವತ್ತು ಪ್ರತಿಯೊಂದು ಗ್ರಾಮದಾಗೂ ರಸ್ತೆಗಳನ್ನ ಅಭಿವೃದ್ಧಿ ಮಾಡಿದ್ದೀವಿ. ಈ ರೀತಿ ನಾನಾ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀವಿ. ಮುನೇಗೌಡರು JDS ಆಗಿದ್ದರು, ಬಚ್ಚೇಗೌಡರು ಮೊನ್ನೆ ಬಚ್ಚೇಗೌಡನವರು MLA ಆಗಿದ್ದರು, ಜಿಲ್ಲಾ ಪಂಚಾಯತಿ ಸದಸ್ಯರಾದರು, ಅಧ್ಯಕ್ಷರಾದರು. ಬಚ್ಚೇಗೌಡಣ್ಣ ಅವರು ಟೀಕೆ ಮಾಡಿದಷ್ಟು ಯಾರು ಮುನೇಗೌಡರು ತಾಲೂಕಾಗ ಯಾರು ಟೀಕೆ ಮಾಡಿಲ್ಲ. ಟೀಕೆ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡ್ರು. ನಿನ್ನೆ ಹೋಗಿ ಕಾಲು ಹಿಡ್ಕೊಂತಾರೆ ಬಚ್ಚೇಗೌಡರು, ತಪ್ಪಾಯ್ತಣ್ಣ ಅಂತ. ಕಾಂಗ್ರೆಸ್ನಾಗ ಬಂದರು, ಹಾಗೆ ಗುಂಪುಗಾರಿಕೆಯನ್ನು ಮಾಡಿದ್ರು. ಮಾಡಿ ಪ್ರದೀಪ್ ಈಶ್ವರ್ಗೆ ಯಾವಾಗ ಟಿಕೆಟ್ ಅನೌನ್ಸ್ ಮಾಡಿದ ತಕ್ಷಣ ಪ್ರದೀಪ್ ಈಶ್ವರ್ ಸೋತೋಗ್ತಾರೆ, ಡಾಕ್ಟ್ರ್ ಗೆಲ್ತಾರೆ ಅಂತಕ್ಕಂಥ ಒಂದೇ ಉದ್ದೇಶದಿಂದ ನಮ್ಮ ಡಾಕ್ಟ್ರು ಅಂಥ ಕೆಲಸ ಮಾಡಿದ್ರು, ಇಂಥ ಕೆಲಸ ಮಾಡಿದ್ರು ಅಂತ ಹೊಗಳಿದ್ರು. ಎಲ್ಲ ಸಭೆಯಲ್ಲೂ ಎಲ್ಲ ಕಾರ್ಯಕ್ರಮದಾಗೂ ಪಕ್ಷಕ್ಕೆ ಬಂದರು, ನಾವು ಸ್ವಾಗತ ಮಾಡಿದ್ರಿ, ಇರು ಬಿಡು ಒಂದು ಕಡೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅಂತ. ಈಗ ಬಂದು ಗುಂಪುಗಾರಿಕೆಯನ್ನು ಮಾಡಿದ್ರು, ಗುಂಪನ್ನು ಹೊಡೆದ್ರು, ಈಗ ತರಗ ರಾಜಕಾರಣ ಮಾಡಿದ್ರು. ಮೊದಲು ನಾವಾಗ ಚೆನ್ನಾಗಿದ್ರಿ, ಅವನು ಬಂದ ಮ್ಯಾಗನೇ BJP ಗುಂಪುಗಾರಿಕೆ ಆಗಿದೆ. ಈಗ ಗುಂಪುಗಾರಿಕೆ ಮಾಡಿಕೊಂಡು ಇವತ್ತು ಶಾಸಕರು ಮೆಚ್ಚಿಸೋದಕ್ಕಾಗಿ ನಮ್ಮ ಡಾಕ್ಟ್ರನ್ನ ಟೀಕೆ ಮಾಡ್ತಾರೆ. ಇವತ್ತು FIR ಹಾಕಿ ನಮ್ಮ ಡಾಕ್ಟ್ರ್ ಯಾರನ್ನೂ ಒಳಗಡೆ ಹಾಕ್ಸಿಲ್ಲ. ಇವತ್ತು ಯಾರು ಮಾತಾಡ್ತಾ ಇದ್ರು ಅವ್ರು ಅನ್ಯಾಯ ಮಾಡಿಸಿರತಕ್ಕಂಥ ಕೆಲಸ. ಜೈಲಿಗೆ ಹಾಕ್ಸಿರೋದು ನಮ್ಮ ನಾಯಕರಾಗ. ಇವತ್ತು ಯಾರು ಮಾತಾಡಿದಾರೋ ಅವ್ರ ಹಿಂದೂ ಮುಂದೆ ಇರ್ತಕ್ಕಂಥವ್ರೆ ಆ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ನನ್ನ ಮ್ಯಾಗ FIR ಹಾಕಿದ್ದಾರೆ ಅಂತ ಜೋರ ಧ್ವನಿಯಾಗಿ ಮಾತಾಡ್ತಾನೆ. ಸ್ವಾಮಿ, ಒಬ್ಬ VSSN ಅಧ್ಯಕ್ಷನಾಗಿದ್ಕೊಂಡು ಸೂಪರ್ ಸೀಟ್ ಆದ್ಮೇಲೆ ಬೀಗ ಒಡೆದು ರೆಸಿಗ್ನೇಷನ್ ಬುಕ್ ತಗೊಂಡು ಅವನೇ ಬರ್ಕೊಂಡು ಸೆಕ್ರೆಟರಿ ಸೈನು ಮಾಡಿದಾಗ FIR ಹಾಕ್ಸ್ತೀರಾ, ಇನ್ನೇನು ಹೂನಾರ ಹಾಕಿ ಮೆರವಣಿಗೆ ಮಾಡಬೇಕಾ? ಮೆರವಣಿಗೆ ಮಾಡಬೇಕಾ ನಿನ್ನ? FIR ಮಾಡಿಸೋದು, ತನಿಖೆ ಮಾಡ್ತಾರೆ, ಇನ್ನೂ ಶಿಕ್ಷೆ ನೀನು ಅನುಭವಿಸ್ತೀಯ. ಗುಂಪುಗಾರಿಕೆ ಮಾಡೋಕ್ಕೆ ಹೋಗ್ಬೇಡ. ತಾಲೂಕು ಒಂದು ನೆಮ್ಮದಿ ರಾಜಕಾರಣ ಮಾಡ್ಕೊಂಡು ಹೋಗ್ತಾರೆ ಮೊದಲಿಂದನೂ. ಆ ರೀತಿ ರಾಜಕಾರಣ ಮಾಡು, ತರಗ ರಾಜಕಾರಣ ಮಾಡಿ, ಗುಂಪುಗಾರಿಕೆ ರಾಜಕಾರಣ ಮಾಡಿ ವಾತಾವರಣವನ್ನು ಕೆಡ್ಸೋಕೆ ಹೋಗ್ಬೇಡ. ನಿನ್ನ ಇವತ್ತೇನು ಬಚ್ಚೇಗೌಡರು ಸೋತ್ರು, ಅದೇ ರೀತಿ ನಮ್ಮ ಡಾಕ್ಟ್ರು ಸೋತ್ರು. ನೀನು ಬಂದ್ಮ್ಯಾಗ ಪ್ರದೀಪ್ ಈಶ್ವರು ಕೇವಲ 6 ತಿಂಗಳದಾಗ ನಿನ್ನ ಹೊರಗಡೆ ಹಾಕ್ತಾರೆ. ನಿನ್ನ ಒಂದು ವಾತಾವರಣ ನೋಡಿ ಅವರು ಇವ್ರ ಜೊತೆ ಇಟ್ಕೊಂಡ್ರೆ ಅವರು ಸೋಗೋದು ನಿಜವಾದ ಗ್ಯಾರಂಟಿ. ಆದಷ್ಟು ಅವರು ಇವ್ರನ್ನ ದೂರ ಇಟ್ಟರೆ ಹೋಗೋದಂತ ನಾನು ಈ ಸಂದರ್ಭದಾಗೆ ಹೇಳ್ತೀನಿ.
ಸರ್, ಈ ಹಿಂದೆ ಇದ್ದ ವ್ಯವಸ್ಥೆ ಬಗ್ಗೆ
23ರವರೆಗೂ ಸ್ಟೇಷನ್ನಾಗಿ ಎಷ್ಟು ಕೇಸ್ ಆಗಿದೆ, 23ರಿಂದ 25ರವರೆಗೂ ಎಷ್ಟು ಕೇಸ್ ಆಗಿದೆ ಅಂತಕ್ಕಂಥದ್ದು ಅಂಕಿ ಅಂಶಗಳು ಕೊಡ್ತೀವಿ ನಾವು. ಬೇರೆ ಆರೋಪ ಮಾಡೋದಿಲ್ಲ. ಆಗ ಒಬ್ಬರು ಸ್ಟೇಷನ್ ಹತ್ರ ಇರ್ತಾರೆ ಈಗ ಜನ. ಇವತ್ತು ಇವಾಗ ಹೋಗ್ರಿ, 100ರಿಂದ 150 ಜನ ಇರ್ತಾರೆ. ಆ ಗ್ರಾಮಾಂತರ ಸಬ್ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಾ ಈಗ ರಿಯಲ್ ಎಸ್ಟೇಟ್ ಕೆಲಸ ಮಾಡಬೇಕು, ಆ ಕೆಲಸನೇ ಆತ ಮಾಡ್ತಾ ಇರೋದು. ಒಂದು ಕಂಪ್ಲೇಂಟ್ ಕೊಟ್ರೆ 15 ದಿನ ತಗೊಂತಾನೆ FIR ಹಾಕೋದಕ್ಕೆ. ಇಂಥ ಅಧಿಕಾರಿ ಇರ್ತಕ್ಕಂಥದ್ದು. ಅದೇ ನಮ್ಮ BJP ಸರ್ಕಾರದಾಗ 13ರಿಂದ 23ರವರೆಗೂ ಇಂಥವ್ರು ಒಬ್ಬರಿದ್ದಿದ್ರೆ ಒಂದು ದಿನ ಇರಿಸ್ತಾ ಇರಲಿಲ್ಲ. ಯಾರು ದುಡ್ಡು ಕೊಟ್ರು ಅವ್ರ ಕೆಲಸ ಮಾಡ್ತಾನೆ. ಈ ಕೆಲಸ ಅವನ ಮ್ಯಾಗ FIR ಹಾಕ್ಸ್ಬೇಕಾದ್ರೆ SP ಅವ್ರಿಗೆ IGಗೆ ಫೋನ್ ಮಾಡಬೇಕಾಗಿತ್ತು. ಅವ್ರ ಮ್ಯಾಗ ಒತ್ತಡ ತಂದು FIR ಹಾಕ್ಸಿರೋದು.
ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ
ಸರ್, ತಮಗೆ ನಾನು ಹೇಳಿದ್ನಾಗ ನೀವು ಸ್ಟೇಷನ್ಗೆ ಹೋಗಿ ಮಾಹಿತಿ ತಗೊಳ್ರಿ. 13ರಿಂದ 23ರವರೆಗೆ ಎಷ್ಟು ಕೇಸ್ ಆಗಿದೆ, 23ರಿಂದ 25ಕ್ಕೆ ಎಷ್ಟು ಕೇಸ್ ಆಗಿದೆ ಅಂತಕ್ಕಂಥದ್ದು ಕಣ್ಣಿಗೆ ಕಾಣಿಸುತ್ತೆ. ಆರೋಪ ಮಾಡೋದಾಗ ನಾನು ಹಂಗೆ ಎಗರ ಹತ್ರಕ್ಕೆ ಹೋಗಿ ಅದು ಇದು ಮಾಡಿಲ್ಲ. ನನ್ಗೆ ಯಾರು TFMSನಾಗ ಕೆಲಸ ಮಾಡಿಲ್ಲೋ ಅವ್ರಿಗೆ ನಾನು ಹೋಗಿ DCC ಬ್ಯಾಂಕಿಗೆ ಓಟ್ ಕೇಳಲಿಲ್ಲ. ಇವತ್ತೊಂದು ಇಬ್ಬರು ಮೂವರು ಮುಖಂಡರು, ಕೃಷ್ಣಮೂರ್ತಿ ನಾವು ನಿನ್ನ ತಪ್ಪು ಮಾಡಿದ್ದೀವಿ, ನೀನು ಓಟ್ ಕೇಳಿದ್ರೆ ಆಗ್ತೀವಿ ಅಂತಕ್ಕಂಥ ಮನೋಭಾವನೆ ಅವ್ರಿಗೆ ಬಂದಿದೆ. ಆ ರೀತಿ ನಾನು ರಾಜಕಾರಣ ಮಾಡ್ಕೊಂಡ್ಬಂದಿದ್ದೀನಿ ಸರ್. ಕುಡಿಯೋದಕ್ಕಾಗ ನೀರು ತಂದಿರ್ತಕ್ಕಂಥದ್ದು, ಅಂತರ್ಜಲ ವೃದ್ಧಿ ಮಾಡೋದಕ್ಕಾಗಿ ನೀರು ತಂದಿರೋದು. ಇವತ್ತು ರೈತರು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ ಅಂದರೆ ಆ ಬೆಂಗಳೂರಿನಿಂದ ಶುದ್ಧೀಕರಣ ಮಾಡಿ ಕೆರೆಗೆ ತುಂಬಿಸ್ತಕ್ಕಂಥ ಎರಡನೇ ಸಾರಿ ಶುದ್ಧೀಕರಣ ಮಾಡಿ ತುಂಬಿಸ್ತಾ ಇರೋದು. ಮೂರನೇ ಸಾರಿ ಮಾಡ್ಬೇಕಂತ ನಮ್ಮ ನಾಯಕರು ಆವಾಗ ಸರ್ಕಾರದಾಗ ಒತ್ತಡ ತಂದರು, ಅದು ಸ್ಯಾಂಕ್ಷನ್ ಮಾಡೋ ಹಂತಕ್ಕೆ ಬಂದಿತ್ತು. ಆದರೆ ಸರ್ಕಾರ ಹೋಯ್ತು. ಆ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಈಗ ಮಾಡಬೇಕು. ಮೂರನೇ ಹಂತ ಶುದ್ಧೀಕರಣ ಮಾಡಿದ್ರೆ ನೀರು ಚೆನ್ನಾಗಿ ಬರುತ್ತೆ.